ಯಶಸ್ವಿ ಕಾಣ್ಲಿ ಅಂತ ಹೇಳಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಒಂದಿಗೆ ಅವರಿಗೆ ಸಹಕಾರ ಕೊಡ್ಬೇಕು ಅಂತ ಹೇಳಿ ನಮ್ಮ ಕರೆ ಸ್ವಾಭಿಮಾನಿ ಸೇನೆ ದೊಡ್ಡದಿಂದ. ಹಾಗೆ ಮೇಡಮ್ ಅವರು ರಾಮ್ ಕುಮಾರ್ ಅವ್ರ ಮಗಳು ಧನ್ಯ ರಾಮ್ ಕುಮಾರ್ ಅವರು, ನಾನ್ ನೋಡಿದಾಗ ಒಬ್ಬ ಹಳ್ಳಿ ಟೀಚರು ಯಾತರ ಓಡಾಕ್ಬಾರ್ದು, ಓಡಿದ್ರೆ ಸಂದೇಶ ಬೇರೆ ಹೋಗ್ತದೆ, ಒಬ್ರು ಟೀಚರ್ ಹೇಗಿರ್ಬೇಕು ಹಾಗೆ ಹೆಣ್ಮಕ್ಳು ಹೇಗಿರ್ಬೇಕು ಅಂತ ಸಂದೇಶ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ತುಂಬಾ ಹೃದಯದ ನಮ್ಮ ಕರೆ ಸ್ವಾಭಿಮಾನಿ ಸೇನೆ ತಂಡ ಅಭಿನಂದಿಸ್ತದೆ. ಮತ್ತೆ ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡ್ಬೇಕು. ಒಬ್ಬ ಮಾಲ್ ಒಬ್ಬ ನಿರ್ಮಾಪಕರಾಗ್ಲಿ, ಒಬ್ಬ ಹೀರೋ ಆಗ್ಲಿ, ಒಬ್ಬ ಹೀರೋಯಿನ್ ಆಗ್ಲಿ, ಹೊಸ ಪೀಳಿಗೆಗೆ ನೀವೆಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಎಲ್ಲ ಟಿವಿಲಿ ನಿಂತ್ಕೊಳ್ಳೋದಲ್ಲ. ಯಾಕೆಂದ್ರೆ ಅಣ್ಣವರು ಸತ್ತೋಗಿ ಎಷ್ಟೋ ದಿವಸ ಆಗಿದೆ, ಅವರನ್ನ ಮತ್ತೆ ಅವರು ಯಾಕೆಂದ್ರೆ ಮನುಷ್ಯನಿಗೆ ಅಹಂಕಾರ ಬರಬಾರ್ದು, ಅಹಂಕಾರ ಬಂದ್ರೆ ಏನಾಗುತ್ತೆ ಅನ್ನೋ ಸಂದೇಶವನ್ನ ಕೊಟ್ಟವ್ರೆ. ಜೊತೆಗೆ ನಾನು ಅನ್ನೋ ಹಾಮ ಬರಬಾರ್ದು ಮನುಷ್ಯನಿಗೆ ಅನ್ನೋ ಸಂದೇಶ ಕೊಟ್ಟಿದ್ದಾರೆ. ಏನು ಅಣ್ಣವರು ಹಿಂದೆ ನಡೆದು ಹೋದ ದಾರಿನ ಮತ್ತೆ ನಮ್ಗೆಲ್ಲ ನೆನಪಿಸಿದ್ದಾರೆ. ಅವ್ರಿಗೆ ತುಂಬಾ ಹೃದಯದ ಅಭಿನಂದನೆಗಳು, ಧನ್ಯವಾದಗಳು ಹೇಳಿ ನಾವು ಒಂದ್ಸಾರಿ ಅಲ್ಲ ಅಲ್ಲ ಎರಡ್ ಸಾರಿ ಮೂರ್ ಸಾರಿ ನೋಡ್ತಾ ಇದ್ದೀನಿ, ಅವ್ರಿಗೆ ಗೊತ್ತಿಲ್ದಂಗ್ ಬಂದು. ಹಾಗಾಗಿ ಎಲ್ಲರೂ ಬರ್ಬೇಕು ಅಂತ ನಮ್ಮ ಸಂದೇಶವನ್ನ ಕೊಡ್ತಾ ಮತ್ತೆ ಅವ್ರಿಗೆ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಜೋರಾಗಿ ಅವರ ಹಾಗೆ ಮಾತಾಡಕ್ಕಾಗಲ್ಲ.
ಇರಿ ಇರಿ ಗುರುಗಳೇ, ಒಂದ್ ನಿಮಿಷ ಇರಿ. ಹಾ, ಮಾತಾಡಿ, ನಾ ಇಟ್ಕೊಂಡಿದ್ದೀನಿ, ಮಾತಾಡಿ.
ಹಾ,
ಇಲ್ಲ
ಜೋರಾಗಿ ಭಾಷಣ ಮಾಡಕ್ಕಂತೂ ಆಗಲ್ಲ, ಕಾರಣ ಗಂಟ್ಲು ನೋವಿದೆ. ನಿನ್ನೆ ತಾರನೆ ಒಂದು ಒಳ್ಳೆ ನಾಟಕ ಹಯವದನ ಪ್ರದರ್ಶನ ಮಾಡಿದ್ದೇನೆ. ಹಾಗಾಗಿ ಪ್ರತಿಯೊಂದು ಪ್ರದರ್ಶನವೂ ಒಂದು ಪ್ರಯೋಗ. ಹಾಗೆ ಅದ್ಭುತವಾದಂತ ಒಂದು ಪ್ರಯೋಗಶೀಲ ಮನಸ್ಸುಗಳು ಸೇರಿ ಮಾಡಿದಂತಹ ಒಂದು ಸಿನಿಮಾ. ಯಾವಾಗಲೂ ನಾವು ವಸ್ತುದ ಬಗ್ಗೆ ಹೇಳ್ತೇವೆ, ವಸ್ತು ಹೇಗೆ ವಿಶೇಷವಾಗಿರಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇವೆ. ಆ ವಿಶೇಷತೆಯನ್ನ ಈ ಸಿನಿಮಾ ಹಾಕಿ ತನ್ನದಾಗಿಸಿಕೊಂಡಿದೆ. ಬಹಳ ಅಪೂರ್ವವಾದದ್ದು. ಒಂದು ಬ್ಲೆಂಡಿಂಗ್ ಇದೆ. ಆ ಬ್ಲೆಂಡಿಂಗ್ ಅನ್ನ ಪ್ರೇಕ್ಷಕ ನೋಡೇ ಅದನ್ನ ಗಮನಿಸಬೇಕು, ಅದನ್ನ ಕೇಳಿ ಮಾಡುವಂತದ್ದಲ್ಲ. ಸಿನಿಮಾ ದೃಶ್ಯ ಮಾಧ್ಯಮ ಅನ್ನೋದನ್ನ ಬಹಳ ಚೆನ್ನಾಗಿ ವಿಕ್ಕಿ ಅರ್ಥಕೊಂಡಿದ್ದಾನೆ. ಅದರಿಂದಾಗಿ ಆ ದೃಶ್ಯ ಮಾಧ್ಯಮದಲ್ಲಿ ಇಮೇಜ್ಗಳ ಜೊತೆಯಲ್ಲಿಯೇ ಸಿನಿಮಾವನ್ನ ಕಟ್ಟಿಕೊಡೋದಕ್ಕೆ ಪ್ರಯತ್ನ ಪಟ್ಟಿದೆ. ಅದು ಬಹಳ ಮುಖ್ಯ. ಬಹಳ ಚೆನ್ನಾಗಾಗಿದೆ. ಜನ ಅದನ್ನು ಅಷ್ಟೇ ಚೆನ್ನಾಗಿ ಸ್ವೀಕರಿಸ್ತಾರೆ ಅನ್ನುವ ನಂಬಿಕೆನೂ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಹೊಸ ಪ್ರಯೋಗಗಳಿಗೆ ಕನ್ನಡ ಚಲನಚಿತ್ರರಂಗ ಎಚ್ಚೆತ್ತುಕೊಳ್ತಾ ಇದೆ ಅನ್ನೋದನ್ನ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಇಡೀ ಟೀಮ್ಗೆ ಶುಭ ಶುಭ ಹಾರೈಸ್ತೇನೆ. ಶುಭವಾಗಲಿ. ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಹಾದಿಗಳು ಇನ್ನೂ ಇದೆ ಅನ್ನೋದಕ್ಕೆ ನೀವೆಲ್ಲ ಸಾಕ್ಷಿಗಳು. ಈ ಸಾಕ್ಷಿಗಳಿಗೆ ನೀವು ಸಾಕ್ಷಿಗಳಾಗಿ ಅಂತ ಹೇಳ್ತಾ ಸೆಲ್ಯೂಟ್.
Thank you.
ಅಂತ ಹೇಳಿದ್ದು.
Thank you.
Kaalapatthar ಅನ್ನೋ ಟೈಟಲ್ ನೋಡಿದ್ರೆ ಯಾವುದೋ ಅಂಡರ್ ವರ್ಲ್ಡ್ ಸಿನಿಮಾ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ಇದು ಅಂಡರ್ the mind ಇರುವಂಥ ವಿಚಾರನ ಇಟ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ. ತುಂಬ ಅದ್ಭುತವಾದ ಕಾನ್ಸೆಪ್ಟು. ಈ ಥರದ ಒಂದು ಕಾನ್ಸೆಪ್ಟ್ ಕೂಡ ಸಿನಿಮಾ ಮಾಡ್ಬೋದು ಅಂತ ಆಶ್ಚರ್ಯ ಆಗುತ್ತೆ. ಅದನ್ನು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿರೋದು ವಿಕ್ಕಿ ಆ್ಯಕ್ಟರು. ಇಂಥ ಒಂದು ಸೆನ್ಸಿಬಲ್ ಸಬ್ಜೆಕ್ಟನ್ನ ಈ ರೀತಿ ಹ್ಯಾಂಡಲ್ ಮಾಡಿರೋದು ತುಂಬ ಅಪ್ರಿಷಿಯೇಟ್ ಮಾಡುವಂಥ ವಿಚಾರ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇದು ನಾವೆಲ್ಲರೂ ಕರ್ನಾಟಕದ ಎಲ್ಲ ಜನತೆಯೂ ತುಂಬ ಇಷ್ಟಪಡುವಂಥ, ಅಣ್ಣ ಅಭಿಮಾನಿಗಳು ಮಿಸ್ ಮಾಡ್ದಲೇ ನೋಡಬೇಕಾದಂಥ ಸಿನಿಮಾ. ಅದು ಯಾಕೆ ಅನ್ನೋದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಅದರ ಥ್ರಿಲ್, ನಿಜವಾದ ಥ್ರಿಲ್ ಸಿಗಬೇಕು, ಈ ಕ್ಲೈಮ್ಯಾಕ್ಸ್ನ ಒಂದು ಥ್ರಿಲ್ ಸಿಗಬೇಕು ಅಂದರೆ ಸಿನಿಮಾ ಥಿಯೇಟ್ರಲ್ಲೇ ನೋಡಬೇಕು. ಮಿಸ್ ಮಾಡದೆ ಈ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಕಂಗ್ರ್ಯಾಚುಲೇಷನ್ಸ್.
ಎಲ್ರಿಗೂ ನಮಸ್ಕಾರ. ಆ, ಕಾಲಪತ್ತರ್ ಅಂತ ನಾನು ಫಸ್ಟ್ ಓದಿದ್ದು ನೋಡಿದ್ದೇನೆಂದ್ರೆ, ನಮ್ಮ ರವಿ ಬೆಳಗೆರೆ ಸರ್ ಬೆಂಗಳೂರು ಅಂಡರ್ವರ್ಲ್ಡ್ ಎಪಿಸೋಡ್ಸ್ಗಳನ್ನ ಬರೆಯೋಕ್ಕಾದ್ರೆ ಆ, ಕಾಲಪತ್ತರ್ ಅಂತ ಒಬ್ಬ ರೌಡಿ ಬಗ್ಗೆ ನಾನು ಆ, ಅನ್ಕೊಂಡಿದ್ದೆ. ಓಕೆ, ಒಂದು ಅಂಡರ್ವರ್ಲ್ಡ್ ಸಿನಿಮಾನೇ, ಶಶಾಂಕ್ ಸರ್ ಹೇಳಿದಂಗೆ ಒಂದು ಅಂಡರ್ವರ್ಲ್ಡ್ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡೆ. ಆದರೆ ಅವರು ಫಸ್ಟ್ ಲುಕ್ ಎಲ್ಲ ಈ ಸೋಲ್ಜರ್ದು ಬಿಟ್ಟಾಗ ನಿಜವಾಗ್ಲೂ ಬೇರೆ ಥರದ್ದು ಅಂತ ಅನಿಸ್ತಾ ಹೋಯ್ತು. ಟ್ರೇಲರ್ ತುಂಬ ವಿಷಯಗಳನ್ನ ಹೇಳಕ್ಕೆ ಆಗಿತ್ತು. ಸಿನಿಮಾ ನೋಡ್ಬೇಕಂತ ತುಂಬ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಿತ್ತು. ಇವತ್ತು ಬಂದು ಕಾಲಪತ್ತರ್ ಫಿಲಮ್ ನೋಡಿದ್ವಿ. ನಿಜವಾಗ್ಲೂ ಸಿನಿಮಾದ ಒಳಗಡೆಗೆ ಒಂದು ತುಂಬ ಒಂದು ಒಳ್ಳೆ ಸೆನ್ಸಿಟಿವ್ ವಿಷಯನ ಹೇಳೋ ಪ್ರಯತ್ನ ನಿಜವಾಗ್ಲೂ ಆಗಿದೆ. ಆ, ಒಳ್ಳೊಳ್ಳೆ ವಿಷಯಗಳ ಚರ್ಚೆ ಆಗಿದೆ ಸಿನಿಮಾದಲ್ಲಿ. ಅದು ಕಡೆ ಸಮಾಜದಲ್ಲೂ ಆ ಚರ್ಚೆಗಳು ಆಗಬೇಕು ನಿಜವಾಗ್ಲೂ. ಆ, ಇವತ್ತಿನ ಕಾಲಕ್ಕೆ ಇದು ತುಂಬ ಪ್ರಸ್ತುತವಾದಂಥ ಆ, ವಿಷಯ ವಿಕ್ಕಿಯವರು ಹೇಳೋ ಪ್ರಯತ್ನ ಮಾಡಿದ್ದಾರೆ. ಎಲ್ಲರೂ ಕಾಲಪತ್ತರ್ನ ಥಿಯೇಟ್ರಲ್ಲೇ ಬಂದು ನೋಡಿ. ಆ, ಇಡೀ ಟೀಮ್ಗೆ ಒಳ್ಳೇದಾಗಲಿ. ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡಿದ್ದಾರೆ ವಿಕ್ಕಿಯವರು. ಅವ್ರದ್ದು ಕಾಲೇಜ್ ಕುಮಾರ, ಕೆಂಡ ಸಂಪಿಗೆ, ಅವ್ರು ಆ್ಯಕ್ಟ್ ಮಾಡಿರುವಂಥ ಸಿನಿಮಾಗಳನ್ನು ನೋಡಿದ್ವಿ. ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೂರಿ ಸರ್ ಹತ್ರ ಎಲ್ಲ ಕೆಲಸ ಮಾಡಿದರು. ನಿರ್ದೇಶಕನಾಗಿ ಆ, ತುಂಬ ಒಂದು ಒಳ್ಳೆ ಆ, ವಿಷಯನ ಹೇಳೋ ಪ್ರಯತ್ನ ಆಗಿದೆ. ಆ, ನಿಜವಾಗ್ಲೂ ಆ, ಕನ್ನಡದಲ್ಲಿ ಈ ಥರದ್ದೊಂದು ಸೆನ್ಸಿಟಿವ್ ವಿಷಯಗಳನ್ನ ಹೇಳೋ ಪ್ರಯತ್ನ ಆಗ್ತಾ ಇರೋದು ತುಂಬ ಖುಷಿ ಕೊಡುವಂಥ ವಿಷಯ. ಈ ಥರದ್ದು ಸಿನಿಮಾಗಳನ್ನ ಹೆಚ್ಚು ನಾವು ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಬರುವಂಥ ಡೈರೆಕ್ಟರ್ಸು ಈ ಥರದನ್ನ ಒಳ್ಳೆ ಸಿನಿಮಾಗಳನ್ನ ಮಾಡೋ ಪ್ರಯತ್ನ ಮುಂದಿನ ಡೈರೆಕ್ಟರ್ಗಳು ಮಾಡ್ತಾರೆ. ಮುಂದಿನ ಡೈರೆಕ್ಟರ್ಗಳು ಮಾಡ್ ಮಾಡಬೇಕು ಅಂದ್ರೆ ಈ ಥರದ ಸಿನಿಮಾಗಳ ಗೆಲ್ಲಿಸುವಂಥ ಜವಾಬ್ದಾರಿ ಆ, ಕನ್ನಡ ಪ್ರೇಕ್ಷಕರಿಗಿರುತ್ತೆ. ದಯವಿಟ್ಟು ಕಾಲಾಪತ್ತರ್ನ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿ. Thank you.
Thank you.
Kaalapatthar ಟೀಮ್ಗೆ ಆಲ್ the best, congrats ಹೇಳಕ್ಕೆ ಇಷ್ಟಪಡ್ತೀನಿ. ವಿಕ್ಕಿ ಅವ್ರು ಫಸ್ಟ್ ಟೈಮ್ ಡೈರೆಕ್ಷನ್ ಅನ್ನಿಸ್ತಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿದೆ. ಧನ್ಯ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಮ್ಮ ಸುರೇಶ್ ಅಣ್ಣಂಗೆ ಹಿಂಗೆ ಬೇಜಾನ್ ಫಿಲಮ್ಗಳು ಮಾಡಲಿ, ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಇಂಡಸ್ಟ್ರಿ ಪ್ರೊಡ್ಯೂಸರ್ ಆಗಲಿ, ನಾವೆಲ್ಲ ಸದಾಕಾಲ ಜೊತೆಲಿರ್ತೀವಿ. ಹಾಗೆಯೇ ನಮ್ಮೆಲ್ಲ ಹೀರೋಗಳ ಕಡೆ.
ನಮ್ಮ ವಿಕ್ಕಿ ತುಂಬ ಚೆನ್ನಾಗಿ ಮಾಡವ್ರೆ. ಆಲ್ the best ಎಲ್ಲ ಟೀಮ್ಗೆ, ಆಲ್ the best. ನಮ್ಮ ಮನ್ಸರ್ಗು ಚೆನ್ನಾಗಲಿ, ಒಳ್ಳೇದಾಗಲಿ. Thank you sir. Okay okay ಅಣ್ಣ, ಸಿಗೋಣ.
ರಾಜ.
ಮೊದಲನೇದಾಗಿ ಎಂಟು ವರ್ಷದ ಫ್ರೆಂಡ್ಶಿಪ್ಪು ತುಂಬ ಖುಷಿ ಆಗತ್ತೆ. ವಿಕ್ಕಿ ಸ್ಟ್ರಗಲ್ನ ನಾನು ಡೇ ಒನ್ನಿಂದನೂ ನೋಡಿದ್ದೀನಿ. ಯಾವುದೇ ಹೀರೋಗಳಾಗಲಿ ಇಷ್ಟು ಟೈಮ್ ತೊಗೊಳಲ್ಲ, ತೊಗೊಂಡಿದ್ದಾರೆ ಅಂದರೆ ಆ ವರ್ತ್ ಇದೆ, ಆ ವೆಯ್ಟ್ ಇದೆ. Thank you Vicky, ಒಳ್ಳೆ ಸಿನಿಮಾ ಕೊಟ್ಟಿದ್ದಕ್ಕೆ. Thank you sir. Thank you sir. Thank you madam ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ. Thank you. And ಈ ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ನ ಇಟ್ಕೊಂಡು ಬಂದಿದ್ದಾರೆ. ಸಿನಿಮಾ ನೋಡಿದ್ದೀನಿ ಅಂತ ಅನ್ನಿಸ್ತು. ಎಲ್ಲರ ಸಪೋರ್ಟು ಈ ಸಿನಿಮಾ ಮೇಲಿರಬೇಕು, ಹಾಗೆ ನಮ್ಮ ವಿಕ್ಕಿ ಮೇಲಿರಬೇಕು. ವಿಕ್ಕಿ ಆದಷ್ಟು ಬೇಗ ವರ್ಷಕ್ಕೊಂದೊಂದು ಸಿನಿಮಾ ಮಾಡ್ತಾ ಇರಬೇಕು. ನಮಗೂ ಒಂದು ಚಾನ್ಸ್ ಕೊಡಿ ಸರ್, ಡೈರೆಕ್ಷನಲ್ಲಿ ನಮಗೂ ಒಂದು ಚಾನ್ಸ್ ಕೊಡಿ, ನಾವು ಮಾಡೋಣ ಒಟ್ಟಿಗೆ. Thank you. Thank you. ನೀನು.
ಬನ್ನಿ ಬನ್ನಿ ಬನ್ನಿ. Kaalapatthar ಅಂದ್ರೆ ಒಂದು ಅಂಡರ್ವರ್ಲ್ಡ್ ಸಿನಿಮಾ ಅಂತ ಒಂದು ಸೌಂಡ್ ಆಗುತ್ತೆ, ಆದರೆ ಇದು ಅಂತಃಕರಣ ಸಿನಿಮಾ. ಅಂಡರ್ವರ್ಲ್ಡ್ ಸಿನಿಮಾಗಳ ಇವತ್ತಿನ ಸಿನಿಮಾಗಳಲ್ಲಿ ಸಾವಿರದ ಏಳ್ನೂರ ಅರವತ್ತೊಂದು ಲೀಟರ್ ರಕ್ತ ಸುರಿದೆ ಹೋದ್ರೆ ಸಿನಿಮಾನೇ ಬರಲ್ಲ. ಅಂತ ಸಂದರ್ಭದಲ್ಲಿ ಈ ಥರದೊಂದು ಅಂತಃಕರಣ ಸಿನಿಮಾ ಮಾಡಿದ್ದಾರೆ. ಒಂದು ಘಟನೆಯನ್ನ ಜ್ಞಾಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. Vicky Varun is my brother. ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ, ಡಿಸ್ಕಷನ್ ಮಾಡ್ತಿದ್ವಿ. ವಿಕ್ಕಿ ವರುಣ್ಗೆ ಮತ್ತು ಧನ್ಯ ಅವ್ರಿಗೆ ಒಳ್ಳೇದಾಗಬೇಕು. ಒಂದು ಹೊಸ ಪ್ರಯೋಗನ ಮಾಡಿದ್ದಾರೆ. ಒಂದು ಹೆಸರಿದೆ ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂತ. ಗೋಕಾಕ್ ಚಳುವಳಿಯ ನಂತರ ಆ ಕೆರೆ ಕಟ್ಟಬೇಕಾದಾಗ ಅದೇ ಜಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ದು ಒಂದು ಪ್ರತಿಮೆ ಇರುತ್ತೆ. ಅದನ್ನು ಒಡೆದುಬಿಟ್ಟು ಕೆರೆ ಕಟ್ಟೋದು ಹೇಗೆ ಅಂತ ಇಡೀ ಊರೇ ಇದ್ದಾಗ ಗೋಕಾಕ್ ಚಳುವಳಿ ನಂತರ ಅವ್ರಿಗೆ ಗೊತ್ತಾಗುತ್ತೆ, ಯಾವುದೋ ಪತ್ರಿಕೆಯಲ್ಲಿ ಓದಿ. ಸ್ವತಃ ಅಣ್ಣವರು ಕುಣಿಗಲ್ ಹತ್ರ ಒಂದು ಭಕ್ತರಳ್ಳಿ ಹತ್ರ ಇನ್ನೊಂದು ಸಣ್ಣ ಹಳ್ಳಿಗೆ ಹೋಗಿ ಅವರೇ ಅವರ ಪ್ರತಿಮೆಯನ್ನ ತೆರವುಗೊಳಿಸಿ, ಯಾಕಂದ್ರೆ ಅತಿ ಹೆಚ್ಚು ಕರ್ನಾಟಕದಲ್ಲಿ ಪ್ರತಿಮೆ ಇರೋದು ಡಾಕ್ಟರ್ ರಾಜ್ಕುಮಾರ್ ಅವರದು, ಐದ್ ಸಾವಿರದ ನೂರ ತೊಂಬತ್ತಕ್ಕೂ ಹೆಚ್ಚು ಪ್ರತಿಮೆಗಳಿದೆ. ತನ್ನ ಪ್ರತಿಮೆಯನ್ನ ತಾನೇ ತೆರವುಗೊಳಿಸಿ ಊರಿಗೆ ಒಂದು ಕೆರೆ ಬರಬೇಕು, ನೀರ್ ಬೇಕು ಅಂತ ಮಾಡಿದ ಏಕೈಕ ವ್ಯಕ್ತಿ ರಾಷ್ಟ್ರದಲ್ಲೇ ವಿಶ್ವದಲ್ಲೇ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ಅಂಥ ನಾಡಲ್ಲಿ ನಾವು ಹುಟ್ಟಿದೀವಿ ಅಂತ ಕಥೆಯನ್ನ ಇವರು ಟಚ್ ಮಾಡಿದ್ದಾರೆ, the real essence touch ಮಾಡಿದ್ದಾರೆ. ಇನ್ನೊಂದು ಘಟನೆಯನ್ನ ಪ್ರತಿಮೆಯಲ್ಲಿ ಹೇಳಬೇಕು ಅಂತಂದ್ರೆ, ಮೈಕಲ್ ಜಾಕ್ಸನ್ ತುಂಬಾ ಕಡೆ ತನ್ನ ಪ್ರತಿಮೆಯನ್ನ ತಾನು ಒಡೆದಾಕ್ಸ್ಕೊಂಡಿದ್ದಾನೆ. ಮನುಷ್ಯ ಬಯಲಾಗಬೇಕು, ಆಲಯ ಆಗ್ಬಾರ್ದು ಅಂತ. ಇತ್ತೀಚೆಗೆ ಲಾಸ್ಟ್ ಇಯರ್ ಒಂದು ಘಟನೆ ನಡೀತು. ರಾಯಚೂರಲ್ಲಿ ನಮ್ಮ ಅಣ್ಣ ಕಿಚ್ಚ ಸುದೀಪ್ ದಾದಾ ಅವ್ರದ್ದು ಒಂದು ಪ್ರತಿಮೆ ಇಟ್ಟಿದ್ರು, ದೇವಸ್ಥಾನ ಕಟ್ಬಿಟ್ಟಿದ್ರು. ಅಲ್ಲಿ ಕರೆದಾಗ ಅವ್ರು ಒಂದೇ ಮಾತು ಹೇಳಿದ್ದು, ನನ್ನ ಪ್ರತಿಮೆಯನ್ನ ತೆರವುಗೊಳಿಸಿದ್ರೆ ಅದರಲ್ಲೊಂದು ಬುದ್ಧ ವಿಹಾರ ಕೇಂದ್ರ ಮಾಡಿದ್ರೆ ನಾನು ಬರ್ತೀನಿ ಅಂತ. ಅವರ ಪ್ರತಿಮೆಯನ್ನ ತೆಗೆಸಿ ಒಂದು ಬುದ್ಧನನ್ನ ಇಡಿಸಿ ಅಲ್ಲಿಗೆ ಹೋದ್ರು. ಈ ತರದ ಹೀರೋಗಳು, ಈ ತರದ ನಾಯಕರು ಅಣ್ಣವರಿಂದ ಆ ಸುದೀಪ್ ಸರ್ ತನಕ, ದಾದನ್ ತನಕ ಈ ತರದೊಂದು ಘಟನೆ ನಮ್ಮಲ್ಲೇ ನಡೆಯೋದನ್ನ ಇಟ್ಕೊಂಡು ಸತ್ಯಪ್ರಕಾಶ್ ಒಂದು ಕಥೆ ಮಾಡಿದ್ದಾರೆ. ಕಂಟೆಂಟ್ ಸಿನಿಮಾಗಳು ಬೇಕು, ಕಂಟೆಂಟ್ ಸಿನಿಮಾಗಳು ಬೇಕು, ಕನ್ನಡ ಪ್ರಯೋಗ ಮಾಡಲ್ಲ, ಧೈರ್ಯ ಮಾಡಲ್ಲ ಅನ್ನೋ ಕಾಲದಲ್ಲಿ ವಿಕ್ಕಿ ವರುಣ್ ಮತ್ತು ಧನ್ಯ, ನಮ್ಮ ರಾಜಣ್ಣ ಇವರೆಲ್ಲ ನನ್ನ ಸ್ನೇಹಿತರು.
ಇವರೆಲ್ಲ ಸೇರ್ಕೊಂಡು ಈ ಥರದೊಂದು ಪ್ರಯೋಗ ಮಾಡಿರೋದು ಕನ್ನಡದ ಜನತೆಗೆ ಒಂದು ಅಭಿನಂದನೆ ಮತ್ತು ಇಡೀ ಟೀಮ್ಗೆ ಇದು ಅಭಿನಂದನೆ. ನಾನು ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಯಜ್ಞ ಯಾಗಗಳನ್ನು ನಂಬದೆ ಇಂಥ ಸಿನಿಮಾಗಳನ್ನು ನಂಬಿ ಕನ್ನಡ ಜನ ಖಂಡಿತವಾಗ್ಲೂ ಇಂಥ ಸಿನಿಮಾನ ಗೆಲ್ಲಿಸ್ತಾರೆ ಅಂತ ನಾನು ನಂಬಿದ್ದೀನಿ. ಈ ಸಿನಿಮಾ ಗೆದ್ದಿದೆ ಆಲ್ರೆಡಿ. ವಿಕ್ಕಿ ವರುಣ್ಗೆ ಮತ್ತೆ ಅಭಿನಂದನೆ. ಇಂಥ ಎಕ್ಸ್ಪೆರಿಮೆಂಟ್ಗಳನ್ನ ಸದಾ ಮಾಡ್ತಾ ಇರ್ಲಿ, ಪ್ರಯೋಗ ಈಡಾಗ್ಲಿ ಅಂತ ಹೇಳ್ತೀನಿ. ತನ್ನ ಅಹಂಕಾರನ ತಾನೇ ಒಡ್ಕೊಳ್ಳೋದಕ್ಕೆ ಪ್ರತಿ ಮನುಷ್ಯ ಸಹಕಾರಿಯಾಗ್ಲಿ ಅಂತ ಹೇಳ್ತೀನಿ. Thank you very much. Thank you.
ಒಂದ್ ಸಿನಿಮಾಗಿಂತ ಒಂದ್ ಸಿನಿಮಾ ಕೊಡ್ತಾ ಇದ್ದಾರೆ. ಆದಷ್ಟು ಬೇಗ ಹಿಂಗೆ ಹಲವಾರು ಸಿನಿಮಾಗಳು ಕೊಡ್ಲಿ ಅಂತ ಕೇಳ್ತೀನಿ. ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದ್ರೆ ಅದ್ಭುತವಾಗಿದೆ ಕಂಟೆಂಟ್ ಆಗಿರ್ಲಿ. ನಮ್ಮ ಚಿಕ್ಕಪ್ಪ ಯಾವಾಗ್ಲೂ ಹೇಳ್ತಿರ್ತಾರೆ, ಯಾವತ್ತು ವ್ಯಕ್ತಿ ಪೂಜೆ ಮಾಡಬಾರ್ದು, ವಿಚಾರ ಪೂಜೆಗಳು ಮಾಡಿ ಅಂತ. ಈ ಸಿನಿಮಾ ಮುಖಾಂತರ ಅದು ಖಂಡಿತವಾಗಿ ಕ್ಲಿಯರ್ ಖಂಡಿತವಾಗಿ ಕಾಣಿಸುತ್ತೆ. ಸೊ ಅದ್ಭುತವಾಗಿದೆ, ಒಂದು ಒಳ್ಳೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ಧನ್ಯ ಅವ್ರು ಕೂಡ ತುಂಬಾ ಚೆನ್ನಾಗಿದ್ದಾರೆ, ಈ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುರೇಶ್ ಅವ್ರಿಗೆ ಒಳ್ಳೇದಾಗ್ಲಿ. ಭುವನ್ ಸಿನಿಮಾಸು ಹೀಗೆ ಹಲವಾರು ಸಿನಿಮಾಗಳು ಹಲವಾರು ಹೀರೋಗಳು ಮಾಡಿಸೋ ಜೊತೆ ಮಾಡಿ ಸರ್, ನಾವೆಲ್ಲ ಇದೀವಿ. <laughs> ವಿಕ್ಕಿ ನೀವು ಆದಷ್ಟು ಡೈರೆಕ್ಷನ್ ಮಾಡಿ, ನಮ್ಮಂತ ಚಿಕ್ಕ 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 ಪುಟ್ಟ ಹೀರೋಗಳೆಲ್ಲ ಇರ್ತೀವಿ, ಚೆನ್ನಾಗಿ ಡೈರೆಕ್ಷನ್ ಮಾಡಿ, ಒಳ್ಳೇದಾಗ್ಲಿ. All the best the entire team. Thank you, thank you sir, thank you.
Congratulations. Kaalapatthar ತುಂಬಾ ಚೆನ್ನಾಗಿ ಮಾಡಿದ್ದಾರೆ cinema. And new age cinema ಅಂತ ಹೇಳ್ಬೋದು. ಎವ್ರಿ ಸೀನ್ ಒಂದು ಥಾಟ್ ನ ಇಂಡ್ಯೂಸ್ ಮಾಡುತ್ತೆ ಮೈಂಡ್ ಅಲ್ಲಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ರಿಗೂ ನೀವು ಕೊಡೋ ದುಡ್ಡಿಗಾಗ್ಲಿ, ನೀವು ಸ್ಪೆಂಡ್ ಮಾಡೋ ಟೈಮ್ಗಾಗ್ಲಿ ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ವಿಕ್ಕಿ ವರುಣ್ ಅವರು. ಅಂಡ್ ಇದಕ್ಕೆ ಸರ್ ಇವರ ವಿಷನ್ಗೆ ನೀವು ತುಂಬಾ ಸಪೋರ್ಟ್ ಮಾಡಿ ಒಂದು ಒಳ್ಳೆ ಚಿತ್ರ ಕೊಟ್ಟಿದ್ದಾರೆ.
Thank you sir.
And ಧನ್ಯ ಅವ್ರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ all the very best. And ನಮ್ಮ ಕನ್ನಡ ಜನತೆ ದಯವಿಟ್ಟು ಮಿಸ್ ಮಾಡದೆ ಫ್ಯಾಮಿಲಿ ಸಮೇತ ಬಂದು ನಮ್ಮ ಕಾಲಾಪತ್ಥರ್ ನೋಡಿ. Thank you.
ಏ ಇಲ್ಲ ಅಣ್ಣ.
Sir, congrats.
Thank you sir.
ತುಂಬಾ ಒಳ್ಳೆ ಅದ್ಭುತವಾದಂಥ ಸಿನಿಮಾ, ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ ಅಂತ ಅನ್ಬೋದು. ಎಸ್ಪೆಷಲಿ ಈ ಥರದ ಒಂದು ಕಂಟೆಂಟ್ನ ಸಿನಿಮಾ ಮಾಡೋದು ಬಹಳ ಕಷ್ಟ. ಅದರಲ್ಲಿ ಗೆಳೆಯ ಮೊದಲನೇ ಒಂದು ಅಟೆಂಪ್ಟ್ ಅಲ್ಲೇ ಸೂಪರ್ ಡೂಪರ್ ಸಿನಿಮಾ ಕೊಟ್ಟಿದ್ದಾರೆ, ಅದ್ಭುತವಾದಂಥ ನಿರ್ದೇಶನ ಮಾಡಿದ್ದಾರೆ. ಅಂಡ್ ಪರ್ಫಾರ್ಮೆನ್ಸ್ ಕೂಡ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಅಂಡ್ ಎಲ್ಲ ಕಲಾವಿದರುಗಳು ಕೂಡ ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಎಸ್ಪೆಷಲಿ ಧನ್ಯ ಮೇಡಮ್ ಒಂದು ಆ ಪಾತ್ರಕ್ಕೆ ಅದು ಅದ್ಭುತವಾದಂಥ ಜೀವ ಕೊಟ್ಟಿದ್ದಾರೆ. ಅಂಡ್ ಭುವನ್ ಮೂವೀಸ್ ಇದೇ ತರ ಒಂದು ಸಕ್ಸಸ್ಫುಲ್ ಮೂವೀಸ್ಗಳನ್ನ ಕನ್ನಡ ಚಿತ್ರರಂಗ ಕೊಡ್ತಾ ಇರಲಿ ನನ್ನ ಕಡೆಯಿಂದ ಕೇಳ್ಕೊಂತೀನಿ. ಗೆಳೆಯ, all the very best and congrats. Thank you. ಎಲ್ಲರೂ ದಯವಿಟ್ಟು ಮನೆ ಮಂದಿ ಎಲ್ಲ ಕೂತ್ ನೋಡೋಂಥ ಸಿನಿಮಾ, ದಯವಿಟ್ಟು ಥಿಯೇಟರ್ಗೆ ಬಂದು ಈ ಸಿನಿಮಾವನ್ನ ನೋಡಿ ಅಂತ ನನ್ನ ಕಡೆಯಿಂದ ನಾನು ಕೇಳ್ಕೊಂತೀನಿ. ಮಿಸ್ ಮಾಡ್ಕೊಂತೀನಿ.
College Kumar ಆದ್ಮೇಲೆ ಆ, ನಾನು ವಿಕ್ಕಿನ ಇವಾಗಲೇ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು. ಇನ್ ಬಿಟ್ವೀನ್ ಅಲ್ಲಿ ಅವನು ಏನು ಕಷ್ಟಪಟ್ಟಿದ್ದಾನೆ, ಅವನು ಎಷ್ಟು ಓಡಾಡಿದ್ದಾನೆ ಈ ಕತೆಗೋಸ್ಕರ, ಈ ಸಿನಿಮಾ ಆಗೋಕ್ಕೋಸ್ಕರ ಅವನು ಎಷ್ಟು ಒಂದು ತ್ಯಾಗ ಮಾಡಿದ್ದಾನೆ ಅನ್ನೋದನ್ನ ಹೇಳಕ್ ಹೋದ್ರೆ ದೊಡ್ಡ ಸ್ಟೋರಿ. ಬಟ್ ಸಿನಿಮಾ ತುಂಬಾ ಆ, ನನಗೆ ಫ್ರೆಶ್ ಅನ್ನಿಸ್ತು. Because ಕತೆ ಗೊತ್ತಿದ್ರು ನನಗೆ ಅದು ಎಕ್ಸೈಟ್ ಮಾಡುತ್ತೆ ಅಂದ್ರೆ ಅದರಲ್ಲಿ ಡೈರೆಕ್ಟರ್ದು ಮತ್ತೆ ಆರ್ಟಿಸ್ಟ್ಗಳದ್ದು ತುಂಬಾನೇ ಎಫರ್ಟ್ ಇರುತ್ತೆ. ಆ, ಈ- ಈ- ಇದು ಒಂಥರ ಈ ಕಮರ್ಷಿಯಲ್ ಸಿನಿಮಾಗಳಲ್ಲಿ ವಿಷಯನ ಇಡೋದು ತುಂಬಾ ಕಷ್ಟ. ಆ, ಬರೀ ಫನ್ನು ಇನ್ನೊಂದು ಯಾವ ಕಾಮಿಡಿಗಳು ಬೇಕಂತ ತುರುಕದೆ ಎಲ್ಲಿ ಬೇಕಲ್ಲಿ ನೀಟಾಗಿ ಸಾಂಗ್ ಮಾಡಿ ಆ, ಇಷ್ಟು ನೀಟ್ ಸಿನಿಮಾ ಮಾಡಿ ಮಾಡೋದು actually challenging job. By force ಯಾವುದನ್ನು ತುರುಕದೆ ವಿಕ್ಕಿ ನೀಟಾಗಿ ಮಾಡಿದ್ದಾನೆ ಸಿನಿಮಾನ. ನಾನು ಆ್ಯಕ್ಚುಲಿ ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ಸಿನಿಮಾ ಬಂದಿದೆ, ಅದಕ್ಕೆ ನನಗೆ ಇದುವರೆಗೂ ತೋರಿಸಿರ್ಲಿಲ್ಲ ಅವನ್ನ. ಆಮೇಲೆ ಈ ಥರ ಒಂದು ಕಂಟೆಂಟ್ನ ನಾವು ಮೇ ಬಿ ಮಲಯಾಳಮಲ್ಲೋ ಬೇರೆ ಭಾಷೆಯಲ್ಲಿ ನೋಡಿದಿದ್ರೆ ಅದನ್ನ ಹಾಡಿ ಹೊಗಳಿ ಅದಕ್ಕೆ ಒಂದಷ್ಟು ಪೋಸ್ಟ್ ಮಾಡಿ ಎಲ್ಲ ಮಾಡ್ತಾ ಇದ್ವಿ. ಬಟ್ ಇದು ಕನ್ನಡದಲ್ಲಿ ಆಗಿರೋದ್ರಿಂದ ನಾವು ಅದು ಎರಡರಷ್ಟು ಕೆಲಸ ಮಾಡಬೇಕು. ನಮ್ಮಲ್ಲಾಗಿರೋ ಒಂದು ಪ್ರಯತ್ನಕ್ಕೆ ಆ, ಜಾಸ್ತಿ ನಾವು ಅದನ್ನ ಪುಷ್ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ವಿಕ್ಕಿ ಒಬ್ಬ ಹೀರೋ ಆದ್ರೆ ಇದು ಈ ಈ ಕಥೆನ ನಂಬಿ ಅದ್ರ ಮೇಲೆ ದುಡ್ಡು ಹಾಕಿರೋದು ನಮ್ಮ ನಿರ್ಮಾಪಕರು, ಅವ್ರನ್ನ ಇನ್ನೊಂದು ಹೀರೋ ಅಂತ ಹೇಳಕ್ಕೆ ಬಯಸ್ತೀನಿ. ಸೊ ಎಂಟೈರ್ ಟೀಮ್ಗೆ ಒಳ್ಳೇದಾಗ್ಲಿ, ಆ, ಈ ಸಿನಿಮಾನ ಗೆಲ್ಸಿ ಅಂತ ನಾನು ಜನತೆಯಲ್ಲಿ ಕೇಳ್ಕೊತೀನಿ. Thank you.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಆ, ನಾನು ಹೆಚ್ಚಿಗೆ ಏನು ಹೇಳಕ್ ಹೋಗಲ್ಲ. ನಿರ್ದೇಶನ ಜೊತೆಗೆ ನಟನೆ ಎರಡನ್ನೂ ಅಟ್ ಎ ಟೈಮ್ ನಿಭಾಯಿಸೋದು ಬಹಳ ಕಷ್ಟವಾದ ಕೆಲಸ. ಆದರೆ ಅವೆರಡನ್ನೂ ಕೂಡ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸಿ ಆ, ಕನ್ನಡ ಸಿನಿ ಪ್ರೇಕ್ಷಕರು ಕೂತು ಆ, ಒಂದು ಸ್ವಚ್ಛಂದವಾದ ಸಿನಿಮಾನ ನೋಡ್ಬೋದು ಅಂತಂದ್ರೆ ಅದು ಕಾಲಪತ್ಥರ್. ಅದರ ನಿರ್ದೇಶಕರು ನಮ್ಮ ವಿಕ್ಕಿಯವರು, ಆ, ನಾಯಕ ನಟರು ಕೂಡ. ಸೊ ಇಂಥ ಒಂದು ಒಳ್ಳೆಯ ಸಿನಿಮಾ, ಒಂದು ಒಳ್ಳೆ ಕಂಟೆಂಟ್ಗೆ ಹಣ ಹೂಡಿರುವಂಥದ್ದು ಸುರೇಶ್ ಅಣ್ಣವರು. ಖಂಡಿತವಾಗ್ಲೂ ಇಡೀ ತಂಡಕ್ಕೆ ಆ, ತುಂಬಾ ಒಳ್ಳೇದಾಗ್ಲಿ. ಸಿನಿಮಾ ನೋಡ್ಕೊಂಡು ಹೊರಗಡೆ ಬಂದು ಎಲ್ಲರೂ ಮಾತಾಡ್ತಿದ್ದೀವಿ. ಸೊ ನಾನು ಕೂಡ ಹೇಳೋದಷ್ಟೇ, ಇಂಥ ಒಂದು ಕಂಟೆಂಟನ್ನು ಅದರಲ್ಲೂ ಒಂದು ಲಾಸ್ಟಲ್ಲಿ ರೋಮಾಂಚನ ಆಗುವಂಥ ಒಂದು ಸೀನ್ ಇದೆ, ಅದನ್ನ ನಾವು ಹೇಳಂಗಿಲ್ಲ.
ಗೊತ್ತು ಎಲ್ಲರಿಗೂ ಹೇಳಿ.
ಗೊತ್ತಾಯ್ತಾ? ಸೊ ಗೊತ್ತಾದ್ರೆ ನಿಜವಾಗ್ಲೂ ನಮ್ಮ ನಟ ಸಾರ್ವಭೌಮ ಅಪ್ಪಾಜಿಯವ್ರನ್ನ, ಅವರ ಧ್ವನಿಯನ್ನ ಆ ಥಿಯೇಟರ್ ಬಂದ ತಕ್ಷಣ ಒಂದು ಆ ಒಂದು ಕೂಗಾಟ ಬರುತ್ತಲ್ಲ, ಅದನ್ನ ಕೇಳೋದಕ್ಕೇನೆ ಒಂದು ಮೈ ಜುಮ್ಮನ್ನತ್ತೆ. ಸೊ ಅಂಥ ಒಂದು ಆ ಸನ್ನಿವೇಶ ಸಿನಿಮಾದಲ್ಲಿ ಕೊನೆಯಲ್ಲಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ಥಿಯೇಟರ್ಲೇ ನೋಡಿ, ಕಾಲಾಪತ್ಥರ್ ಸಿನಿಮಾನ ಥಿಯೇಟರ್ಲೇ ನೋಡಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಂತಿದ್ದೀನಿ. Thank you very much and all the best. Thank you.
ಆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಅಂತ. ಆಗಿನ ಕಾಲದಲ್ಲಿ ಆ, ಕೆಲವೊಂದು ಸಿನಿಮಾಗಳನ್ನ ಮಾಡ್ತಾ ಇದ್ರು, ಕೆಲವೊಂದಲ್ಲ, ಮೋಸ್ಟ್ ಆಫ್ the cinemas Excuse me, hi ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಅಂತ. ಆ ಕಾಲದಲ್ಲಿ ತುಂಬಾ ಅದ್ಭುತವಾಗಿ ಒಳ್ಳೆ ಅರ್ಥಬದ್ಧವಾಗಿರೋ ಸಿನಿಮಾ ಮಾಡ್ತಾ ಇದ್ರು. ಬರೀ ಅರ್ಥಬದ್ಧವಾಗಿರೋದಷ್ಟೇ ಅಲ್ಲ, ಪ್ರತಿಯೊಂದು ಭಾವನೆಗಳನ್ನು ಕೂಡ ಇಡ್ತಾ ಇದ್ರು ಸಿನಿಮಾಗಳಲ್ಲಿ. ಈಗಿನ ವೈಲೆನ್ಸ್ ಲೋಕದಲ್ಲಿ, ವೈಲೆನ್ಸೇ ತುಂಬಿರೋ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂಥ ಒಂದು ಅದ್ಭುತ ಅರ್ಥಬದ್ಧವಾಗಿರೋ ಮೂವಿ ನೋಡೋದಕ್ಕೆ ತುಂಬಾನೇ ಖುಷಿ ಆಯ್ತು. ಅಂಡ್ ಅಷ್ಟೇ ಅಲ್ಲ, ನಾವು ಕನ್ನಡಿಗರು ನಮ್ಮ ಸಿನಿಮಾನ ಬೆಳೆಸ್ಬೇಕು. ಸೊ ನಾನು ಯಾವುದೋ ಒಂದು ಹತ್ರಲ್ಲಿ ಒಂದು ಬಿಡುವಂತ ಪ್ರೀಮಿಯರ್ ಶೋ ನೋಡಕ್ ಬಂದೆ, ಬಟ್ ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ ವಿಕ್ಕಿ ಅವರೇ. ಅದ್ಭುತವಾಗಿದೆ, ಬರೀ ಪದಗಳಲ್ಲಿ ಹೇಳೋಕ್ ಸಾಧ್ಯನೇ ಇಲ್ಲ. ಎಲ್ಲರೂ ಕೂಡ ಸಿನಿಮಾ ನೋಡ್ಲೇಬೇಕು ಥಿಯೇಟರ್ಗೆ ಹೋಗಿ. ಅಂಡ್ ಎಲ್ಲೋ ಓ ಟಿ ಟಿಲಿ ಬಂದ್ಮೇಲೆ ಸುಮ್ಮನೆ ಎಲ್ಲ ಕಡೆ ಸ್ಟೋರಿ ಹಾಕೊಂಡು ಏ ಈ ಮೂವಿ ಚೆನ್ನಾಗಿದೆ ಚೆನ್ನಾಗಿದೆ ಅನ್ನೋದ್ಕಿಂತ ದಯವಿಟ್ಟು ಥಿಯೇಟರಲ್ಲಿ ಇದ್ದಾಗಲೇ ಹೋಗಿ ಎಲ್ಲರೂ ನೋಡಿ. ಅಂಡ್ ಇಲ್ಲಿರೋರು ಎಲ್ಲರೂ ಕೂಡ ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿ ಇನ್ನೊಂದ್ಸತಿ. Thank you so much.
Congratulations.
ಎಲ್ಲರಿಗೂ ನಮಸ್ಕಾರ. ಫಿಲ್ಮ್ ನೋಡಿದ್ವಿ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅಫ್ಕೋರ್ಸ್ ವಿಕ್ಕಿ ವರುಣ್ ಅವ್ರ ಬಗ್ಗೆ ನಾನು ಫಸ್ಟ್ ಫಿಲ್ಮ್ ಇಂದನೂ ನೋಡ್ಕೊಂಡ್ ಬರ್ತಾ ಇದೀನಿ. ವಿಭಿನ್ನವಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಧನ್ಯಾ ರಾಮ್ಕುಮಾರ್ ಅಂತೂ very matured and she looks very delightful in front of the camera. And ನನಗೆ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯಿತು and it was like heart touching. So this is a tribute to Rajkumar sir ಅಂತಲೇ ಹೇಳ್ಬೋದು. ಇದರಲ್ಲಿ ಇನ್ನೊಂದು ಏನು ಸಂದೇಶ ನಂಗೆ ತುಂಬ ಇಷ್ಟ ಆಯಿತು ಅಂತಂದರೆ, ನಾವು ಮಾಡೋ ಕೆಲಸ ಯಾವತ್ತಿಗೂ ಅಂದರೆ ನಾವು ಸತ್ತಾದ್ಮೇಲೂ ಜ್ಞಾಪಿಸ್ಕೋತಾರೆ. ಸೊ ನಮ್ಮ ಕೆಲಸ ಮಾತಾಡಬೇಕು ಅನ್ನೋದು. ಸೊ ವರ್ಕ್ is worship, ಆ ಒಂದು ಮೋಟಿವ್ನ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಸೊ ಸತ್ಯಪ್ರಕಾಶ್ ಸರ್ಗೆ ಧನ್ಯವಾದಗಳು ಹೇಳ್ತೀನಿ, because ಈ ಥರ ಒಂದು ಒಳ್ಳೆ ಸ್ಟೋರಿನ ಕೊಟ್ಟಿದ್ದಾರೆ ಅದೇ ಟೀಮ್ಗೆ. So all the very best to the whole team. And ನೀವು ಕೂಡ ಫಿಲ್ಮ್ ಬಂದು ಥಿಯೇಟರ್ ಬಂದು ನೋಡಿ.
Thank you. Yeah. First of all, congratulations to the whole team and ನಿಮ್ಮ ಫಸ್ಟ್ ಡೈರೆಕ್ಷನ್ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಆಗಲಿ, ಅವ್ರದ್ದು ಫೈಟ್ ಸೀಕ್ವೆನ್ಸ್ ಆಗಲಿ ತುಂಬ ಚೆನ್ನಾಗಿದೆ. ಆ್ಯಂಡ್ ಧನ್ಯಾನ ಈ ಥರ ಒಂದು ಲುಕ್ಕಲ್ಲಿ ನೋಡೋಕ್ಕೆ it's very surprising. She looks very innocent and very different in the movie. And also screenplay and music ತುಂಬಾ ಇಷ್ಟ ಆಯಿತು ನನಗೆ. Music is very different and climax ಅಂತೂ ಸಖತ್ತಾಗಿದೆ. ಸೊ ಎಲ್ಲರೂ ಬಂದು ಥಿಯೇಟರ್ಗೆ ಮೂವಿ ನೋಡಿ. Thank you.
ಎಲ್ಲ ಚೆನ್ನಾಗಿತ್ತು ಸಿನಿಮಾಟೋಗ್ರಫಿ ಅಂತ ಇದ್ರಲ್ಲ, ಇವರೇ ಸಂದೀಪ್ ಅಂತ ನನ್ನ cinema cinematographer.
Man of few words, but great visuals.
ಇವ್ರು ಯಾವಾಗ್ಲೂ ಹೇಳ್ತಾ ಇದ್ರು ನಾನ್ ಮಾತಾಡಲ್ಲ, ನಾನು ಕೆಲಸ ಮಾತಾಡ್ಬೇಕು ಅಂತ. ಅವರೆಲ್ಲ ಮಾತಾಡ್ಬಿಟ್ಟು ಹೋಗಿದ್ದಾರೆ, ಅವ್ರು thanks ಹೇಳ್ಬಿಡಿ.
ಅವಕಾಶ ಕೊಟ್ಟದಂತ ಎಲ್ಲಿ ಯಾವ್ದು ಮಾತಾಡಲಿ ಸರ್?
ಹೆಂಗೆ ಹೇಳಿ ಹೇಳಿ.
ಅವಕಾಶ ಕೊಟ್ಟದಂತ ಡೈರೆಕ್ಟರ್ಗೆ ಮತ್ತೆ ಪ್ರೊಡ್ಯೂಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ಯಾರು ಇದಾರಾ? ಮಾಸ್ಟ್ರೇ?
ಬನ್ನಿ ಮಹೇಶ್ ಸರ್. ಎಲ್ರಿಗೂ ನಮಸ್ಕಾರ. ನಾನು ವಿಕ್ಕಿ ಸರ್ ತುಂಬ ಸಿನಿಮಾ ಜೊತೆ ಕೆಲಸ ಮಾಡಿದ್ದೀವಿ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗಿಂದನೂ ಜೊತೆ ಕೆಲಸ ಮಾಡಿದ್ದೀವಿ. ಬಟ್ ಫಸ್ಟ್ ಟೈಮ್ ಅವ್ರದ್ದು ಡೈರೆಕ್ಷನಲ್ಲಿ ವರ್ಕ್ ಮಾಡೋದಕ್ಕೆ ಚಾನ್ಸ್ ಇದಕ್ಕೆ ತುಂಬ ಚಾನ್ಸ್. ಒಂದು ವಿಷಯ ಹೇಳ್ತೀನಿ, ವಿಕ್ಕಿ ಸರು ಜೊತೆಗೆ ಇಬ್ಬರದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ನನಗಂತೂ ಕೆಲವೊಂದು ಸೀನಲ್ಲಂತೂ ನಿಜವಾಗ್ಲೂ ಅಳು ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಇಬ್ರು. ಸಾಂಗು ಅಷ್ಟೇ ಚೆನ್ನಾಗಿ ಬಂದಿದೆ. ಆ, ಅನೂಪ್ ಸೀಳಿನ್ ಸರ್ಗೆ thanks ಹೇಳಬೇಕು. ಓವರ್ ಆಲ್ ಒಳ್ಳೆ ಸಿನಿಮಾ, ಕ್ಲೈಮ್ಯಾಕ್ಸ್ ಅಂತೂ ಎಕ್ಸ್ಟ್ರಾರ್ಡಿನರಿ. ಎಲ್ಲರೂ ನೋಡ್ಬೇಕು ಈ ಸಿನಿಮಾನ. Thank you.
Thank you. ಮಾತಾಡ ಡೈರೆಕ್ಟ್ರ್, ನಾಲ್ಕು ಸತಿ ನೋಡ್ರೆ ಡೈರೆಕ್ಟ್ರು.
ಖಂಡಿತ ಆ, ಹೇಳಂಗೆ ನಾಲ್ಕು ಸಲ ಸಿನಿಮಾ ನೋಡಿದ್ದೀನಿ. ನಾಲ್ಕು ಸಲ ಈ, ಆ, ನನ್ನ ಕಾಲಪತ್ರ ಸಿನಿಮಾ ನೋಡಿದ್ದೀನಿ. ನನಗೆ ಮುಖ್ಯವಾಗಿ ಇಷ್ಟ ಆಗೋದು ಒಂದು ಕ್ಲೈಮ್ಯಾಕ್ಸ್. ಯಾಕಂದರೆ ಅಣ್ಣ ಅವರು ತಂದಿರೋ ರೀತಿ, ಅವ್ರು ಕೊಟ್ಟಿರೋ ಗೌರವ ಆ, ತುಂಬ ದೊಡ್ಡದು. ಯಾಕಂದರೆ ನಾನು ಪ್ರತಿಯೊಬ್ಬರು ಕೇಳ್ಕೊಳ್ಳೋದು ಅಣ್ಣವರ ಅಭಿಮಾನಿಗಳಿಗೆ, ಈ ಸಿನಿಮಾನ ನೀವು ನೋಡಬೇಕು. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅಣ್ಣವ್ರು ಇದ್ದಾರೆ ಅನ್ನೋದು, ಇವಾಗ ಇವಾಗ ಗೊತ್ತಾಗ್ತಾ ಇದೆ. ಎಷ್ಟು ಎಷ್ಟು ಎಲ್ಲ ಅಭಿಮಾನಿಗಳಿದ್ದಾರಾ ನಮ್ಮ ರಾಜ್ ಕುಟುಂಬದ್ದು, ದಯವಿಟ್ಟು ಬಂದು ನಮ್ಮ ಸಿನಿಮಾ ನೋಡಿ. ಹಾಗೆ ಆ, ಮೊದಲನೇದಾಗಿ ನಾನು ಒಂದು ಪ್ರೊಡಕ್ಷನ್ ಹೌಸ್ಗೆ ಈ ಥರ ಒಂದು ಕಂಟೆಂಟ್ ಸಿನಿಮಾ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ಸುರೇಶ್ ಸರ್. ಸೊ ಕಾಂಗ್ರ್ಯಾಚುಲೇಷನ್. ನೀವೇನೋ ನಾವು ಎಷ್ಟೇ ಆತ್ಮೀಯರು ಇರ್ಬೋದು, ಆದರೆ ಅವ್ರು ಯಾವುದೇ ಕಮರ್ಷಿಯಲ್ ಸಿನಿಮಾ ಯಾರಿಗೋ ಸ್ಟಾರ್ಗಳಿಗೆ ಹೋಗಿ ದುಡ್ಡು ಹಾಕ್ಬೋದು. ಬಟ್ ಅವ್ರು ನೋಡಿ ಹೆಂಗ್ ಆಯ್ಕೆ ಇದೆ ಅಂತ ಕಾಲಪತ್ತರ್, ಅದಾದ್ಮೇಲೆ ಅವರು ನೆಕ್ಸ್ಟ್ ನಮ್ಮ ಅಂದೊಂದಿತ್ತು ಕಾಲ ಇದೆ. So next Shivanna sir date ತಗೊಂಡಿದ್ದಾರೆ. ಒಂದು ರಾಜ್ ಕುಟುಂಬಕ್ಕೆ ಒಂದು ಆ, ರಾಜ್ಕುಮಾರ್ ಸರ್ ಕುಟುಂಬಕ್ಕೆ ಇರೋ ಒಂದು ಪ್ರೀತಿನ ಅವರು ಒಂದು ಸಿನಿಮಾ ಮುಖಾಂತರ ಅವರು ಮಾಡ್ತಾ ಇದ್ದಾರೆ. ಸೊ ಅವ್ರ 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 ಬಗ್ಗೆ ಏನು ಸಾಕಷ್ಟು ಸಂದರ್ಭ ಹೇಳ್ಬೋದು, ಬಟ್ ಈ ಥರದೊಂದು ಸಿನಿಮಾ ಮಾಡಿದ್ದಕ್ಕೆ thank you so much sir. ನನ್ನ ಬ- ಹಬ್ಬವನ್ನು ಭುವನ ಮೂವೀಸ್ಗೆ ಇನ್ನೂ ಒಳ್ಳೇದಾಗಲಿ. ಹಾಗೆ ಇನ್ನು ಆ, ನಿಮಗೆಲ್ಲ ವಿಕ್ಕಿ ವರುಣ್, ನನಗೆ ಸಂತು ನನ್ನ ಗೆಳೆಯ. ನಾವು ಮತ್ತೆ ಸಂತು ಆ, ಯೋಗರಾಜ್ ಭಟ್ ಸರ್ ಹತ್ರ, ಸೂರಿ ಸರ್ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಬೆಳೆದಂಥವ್ರು. ಅವನ ಬೆಳವಣಿಗೆ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಆ, ಖುಷಿ ಆಗುತ್ತೆ. ಇವತ್ತು ನಾವಿಲ್ಲಿ ನಿಂತ್ಕೊಂಡು ಏನು ಸಪೋರ್ಟ್ ಮಾಡ್ತೀವಿ ಅಂದ್ರೆ ಒಂದು ಸುರೇಶ್ ಸರ್, ಒಂದು ನನ್ನ ಗೆಳೆಯ ಸಂತುಗೋಸ್ಕರ. It's extraordinary ಗೆಳೆಯ. ನಾನು ಇವತ್ತು ಹೇಳಿ ತುಂಬ ಸಲ ಹೇಳಿಲ್ಲ ನಾನು, ನೀನು ಎರಡು ಸಿನಿಮಾ ಬೇರೆ, ಬಟ್ ಈ ಸಿನಿಮಾನೇ ಬೇರೆ ನಿಮ್ಮದು. It's a performance is super, direction ಅಂತೂ ಕಂಗ್ರ್ಯಾಚುಲೇಷನ್, ಜಾಕ್ಪಾಟ್ ಹೊಡೆದಿದ್ದೀರಾ. ಹಾಗೆ ಆ, ಇನ್ನೊಬ್ಬರು ನನ್ನ ನೆಚ್ಚಿನ ನಟಿ ಆ, ಧನ್ಯ ರಾಮ್ಕುಮಾರ್ ಅವರು. ಆ, ಎಷ್ಟು ಪ್ರತಿ ಫ್ರೇಮಲ್ಲಿ ನಾನು ಹೇಳಿದೆ, ಪ್ರೀಮಿಯರ್ ನೋಡಿದಾಗ ಅವ್ರು ಬಂದಿರಲಿಲ್ಲ, ಲಾಸ್ಟ್ ನೋಡಿ ಪ್ರತಿ ಫ್ರೇಮಲ್ಲೂ ಆ ಕ್ಯಾರೆಕ್ಟರ್ನ ಅನುಭವಿಸಿ ನೀವು ಹ್ಯಾಕ್ ಮಾಡಿದ್ದೀರಾ ಅಂತ. ಆ ಕುಟುಂಬದಲ್ಲಿರುವಂಥ ಬ್ಲಡ್ಡಲ್ಲೇ ಬಂದಿರುತ್ತೆ ಕಲರನ್ನು ಅವರು ಅಷ್ಟು ಆ, ಅಚ್ಚುಕಟ್ಟಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಧ್ವನಿ ಆಗ್ಬೋದು, ಅವರ ಮೇಕ್ ಓವರ್ ಆಗ್ಬೋದು. ಆ, ಹಳ್ಳಿಲಿ ಹುಟ್ಟು ಬೆಳೆದಿಲ್ಲ ಅವರು, ಬಟ್ ಅದನ್ನ ಚೆನ್ನಾಗಿ ನೋಡಿ ಅಲ್ಲಿ ಅವರ ಹಾವಭಾವಗಳನ್ನ ನೋಡಿ ಅವರು ಅಭಿನಯಿಸಿದ ಥರ ಕಾಣುತ್ತೆ. Congratulation madam, your good performance and big fan for you. And master choreography ಬಗ್ಗೆ ನಮ್ಮ ಸ್ವಂತವ್ರನ್ನ ನಾನು ಡ್ಯಾನ್ಸಲ್ಲಿ ಆ ಥರ ನೋಡಿದ್ದೇ ಇಲ್ಲ ನಾನು, ಬಟ್ ಎಕ್ಸ್ಟ್ರಾರ್ಡಿನರಿ ಡ್ಯಾನ್ಸ್ ಮಾಡಿಸಿದ್ದಾರೆ. ಓವರ್ ಆಲ್ ಟೀಮ್ ಒಂದು ಮಾತು ಹೇಳ್ತೀನಿ, ಈ ಸಿನಿಮಾ ಗೆದ್ದಿದೆ. ದುಡ್ಡು ಮಾಡಿದ್ರೇನೆ ಗೆಲ್ಲೋ ಗೆಲ್ಲೋದಂತಲ್ಲ, ಅವ್ರು ದುಡ್ಡು ಮಾಡಕ್ಕೆ ರಾಜಕೀಯ ಇದೆ, ಪ್ರೊಡ್ಯೂಸರ್ಗೆ ಬೇಜಾನ್ ಇದೆ, ಜನರು ಮನ್ಸ್ಗಿದ್ದೀರಾ. ಇಷ್ಟು ಜನ ಇವತ್ತು ನಿಂತು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಭುವನ ಮೂವೀಸ್ಗಿರುವಂತ ಒಂದು ಬೆಲೆ ಅದು, ಆಯ್ತಾ?
ಅಗೇನ್ ಹೀರೋ ಸಂಪಾದನೆ ಮಾಡಿರುವಂತ ಸ್ನೇಹ ಬಳಗ, ಧನ್ಯ ಮೇಲೆ ಮೇಲೆ ಇಟ್ಟಿರುವಂತ ಪ್ರೀತಿಗೆ ಇವತ್ತು ಇಷ್ಟು ಚೆನ್ನಾಗಿ ಗೆದ್ದಿದ್ದಾರೆ. ಸಿನಿಮಾ ಇನ್ನೂ ಎರಡು ವಾರ ಅಲ್ಲ, ಮೂರು ವಾರ, ಇಪ್ಪತ್ತೈದು ದಿನ ದಾಟುತ್ತೆ. ಸೀಲ್ಡ್ ಪ್ರತಿಯೊಬ್ಬರಿಗೂ ನಮ್ಮ ನಿರ್ಮಾಪಕರು ಕೊಡ್ತಾರೆ. ಅದಾಗ್ಲಿ. ಹಾಗೆ ಎಲ್ಲರೂ ಮಾಧ್ಯಮ ಮಾಧ್ಯಮದವ್ರಿಗೂ ನನ್ನ ಕಡೆಯಿಂದ thank you so much ಬಂದಿದ್ದಕ್ಕೆ. Thank you.
ನಮಸ್ಕಾರ. ಕಾಲಪತ್ತರ್, ಕಾಲಪತ್ತರ್ ಅಂದ್ರೆ ಐದು ಅಕ್ಷರ. ಇದು ಗೆಲ್ಲೇಬೇಕು cinema. Direction of the Suri ಶಿಷ್ಯ, ಫಸ್ಟ್ ಟೈಮ್ ಮಾಡಿರೋದು ಡೈರೆಕ್ಷನ್ ಸೂರಿ ಶಿಷ್ಯ. ಅಷ್ಟೇ ಚೆನ್ನಾಗಿ ತುಂಬಾ ಅದ್ಭುತವಾಗಿ ಮಾಡಿದ್ದಾನೆ. ಈ ಈ ಸಿನಿಮಾದಲ್ಲಿ ಅದ್ಭುತವಾಗಿ ನಟಿ ಧನ್ಯರಾಮಂತೂ ಆಕ್ಟಿಂಗ್ ಕೇಳಲೇಬಾರ್ದು, ಅದನ್ನ ಆಸಮ್. ಎಲ್ಲಾರು ಫ್ಯಾಮಿಲಿ, ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಇದು. ಬಟ್ ಪ್ರೊಡ್ಯೂಸರ್ಸ್ ಇಬ್ರು ರೈತರ ಮಕ್ಕಳು, ಅವ್ರು ಬಂಡವಾಳ ಹಾಕಿರೋದು. ಅವ್ರು ಬಂಡವಾಳ ಹಾಕಿದ್ರಿಂದ ತುಂಬಾ ಅದ್ಭುತವಾಗಿ ಬಂದಿದೆ. ಕಷ್ಟನ ಸುಖ ಅವ್ರು ಬಂಡವಾಳ ಹಾಕಿದ್ದಾರೆ. ಬಂದು ಜನ ಬಂದು ಥಿಯೇಟರ್ ಕೂತ್ಕೊಂಡು ಇಂಥ ಒಳ್ಳೆ ಸಿನಿಮಾನ ಸೂರಿ ಶಿಷ್ಯ ವಿಕ್ಕಿ ವರುಣ್ ಮಾಡಿದ್ದಾನೆ. ಹಂಗಾಗಿ ತುಂಬಾ ತುಂಬಾ ವೆರಿ ಬ್ಯೂಟಿಫುಲ್ ಆಗಿ ಬಂದಿದೆ. ಅದಕ್ಕೋಸ್ಕರ ಕತೆ ಚೆನ್ನಾಗಿದೆ ತುಂಬಾ. ಕಾಲಪತ್ತರ್ ಒಂದು ಕಪ್ಪು ಕಲ್ಲಿನ ಕತೆ, ಅದನ್ನ ಸ್ಟೋರಿನ ಎಳೆದಿದ್ದಾನೆ. ಹಳ್ಳಿ ಸ್ಟೋರಿ ಒಂದು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಬಿಜಾಪುರದಲ್ಲಿ ತಂದು ಎಲ್ಲ ಹೋಗಿ ಒಳ್ಳೆ ಲೊಕೇಶನ್ ಮಾಡಿ ತಂದು ಇದ್ ಮಾಡಿದ್ದಾನೆ. ಹಂಗಾಗಿ ಈ ಸಿನಿಮಾ ಹಂಡ್ರೆಡ್ ಡೇಸ್ ಓಡ್ಲೇಬೇಕು.
ಆ ದಯವಿಟ್ಟು ಅಣ್ಣ ಕೊನೆಯದ ಹೇಳ್ಬಿಡಿ. ಇವತ್ತು ಇಲ್ಲಿ ಬಂದಂತ ಎಲ್ಲ ಸೆಲೆಬ್ರಿಟಿಗಳಿಗೆ ಮೊದಲನೇದಾಗಿ thanks ಹೇಳ್ತೀನಿ. ನನ್ನ ನಿರ್ದೇಶಕನಾಗಿ ಮಾಡಿದಂಥ ನಮ್ಮ ಸುರೇಶ್ ಅಣ್ಣ ಮತ್ತೆ ರಾಜಣ್ಣ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಈ ಥರದ್ದೊಂದು ಎಕ್ಸ್ಪೆರಿಮೆಂಟ್ ಸಿನಿಮಾಗೆ ದುಡ್ಡು ಹಾಕ್ಬೇಕು ಅಂದ್ರೆ ಭಾಳ ಧೈರ್ಯ ಬೇಕು. ಮೊದಲನೇ ದಿನ ರಿಲೀಸ್ ಆದಾಗ ನಮ್ಗೆ ಏನು ನಡೀತಾ ಇದೆ ಅಂತಾನೆ ಗೊತ್ತಾಗಿರಲಿಲ್ಲ. ಎರಡನೇ ದಿನ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ರಿವ್ಯೂ ತುಂಬ ಚೆನ್ನಾಗಿ ಕೊಟ್ಟೋದ್ರಿಂದ ಧೈರ್ಯವಾಗಿ ನಾವು ಮುನ್ನುಗ್ತಾ ಇದ್ವಿ. ಅದಕ್ಕೆ ಜನನು ಸ್ಪಂದಿಸಕ್ಕೆ ಶುರು ಮಾಡಿದ್ದಾರೆ. ನನ್ನ ನಿರ್ದೇಶಕನಾಗಿ ಮಾಡಿದಂಥ ಸುರೇಶ್ ಅಣ್ಣ, ರಾಜಣ್ಣ ಅವ್ರಿಗೆ ಮೊದಲನೇದಾಗಿ thanks ಹೇಳ್ತಾ, ಹಾಗೆ ಇಡೀ ನಮ್ಮ ಭುವನ್ ಮೂವೀಸ್ ಹುಡುಗರು ಅದು ಇನ್ನೊಂದು ಪ್ರೆಸ್ ಮೀಟಲ್ಲಿ ಎಲ್ಲರ ಹೆಸರು ಹೇಳಿ ಸ್ಟೇಜ್ ಮೇಲೆ ಕರೆದು ಅವ್ರಿಗೊಂದು thanks ಹೇಳ್ತೀನಿ. ಎಲ್ಲ ಭುವನ್ ಮೂವೀಸಲ್ಲಿ ಕೆಲಸ ಮಾಡ್ತಿರೋ ಹುಡುಗರು ಎಲ್ಲರಿಗೂ ತುಂಬಾ ತುಂಬಾ thanks. ದಯವಿಟ್ಟು ಚಪ್ಪಾಳೆ ಹೊಡೀರಿ. ಅದು ನೀವು ಹಂಗೆ ಧನ್ಯ ಅವರು ಈ ಕಥೆನ ಒಪ್ಕೊಂಡು ಈ ಸಿನಿಮಾ ಮಾಡಿದ್ದಕ್ಕೆ thank you so much. ಹಿಂಗೆ ಈ ಸಿನಿಮಾ ಚೆನ್ನಾಗಿ ಮುಂದೆ ಹೋಗ್ಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಈಗ ಯಾರ್ಯಾರು ಸಿನಿಮಾ ನೋಡಿದ್ದೀರಾ, ಸಿನಿಮಾ ಬಗ್ಗೆ ಮಾತಾಡಿದ್ದೀರಾ, ಅದನ್ನ ತುಂಬಾ ಜನಕ್ಕೆ ಹೇಳಿ ಹಂಗೆ ಥಿಯೇಟ್ರ್ ಕರೆಸಿ ಸಿನಿಮಾ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಂಗೆ ಇಡೀ ನಮ್ಮ ಭುವನ್ ಮೂವೀಸ್ ಹಾಗೆ ನಮ್ಮ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ, ಹಂಗೆ ನಮ್ಮ ಡೈರೆಕ್ಟರ್ ಮಹೇಶ್ ಅವ್ರಿಗೆ, ಯಾರ್ಯಾರು ನನ್ನ ಸಿನಿಮಾಗೆ ಗೊತ್ತು ಗೊತ್ತಿಲ್ಲದೇನೋ ಹೆಲ್ಪ್ ಮಾಡಿದ ಎಲ್ಲರಿಗೂ thank you so much ಹೇಳಕ್ ಇಷ್ಟಪಡ್ತೀನಿ. Thank you.
ಮರೆ ಮರ್ತ್ಬಿಟ್ಟೆ, ನಮ್ಮ ಪ್ರವೀಣ್ ಏಕಾಂತ ಅವ್ರ ಟೀಮು ಕರೆಕ್ಟಾಗಿ ಎಡಿಟ್ ಮಾಡಿ ಮಧ್ಯದಲ್ಲಿ ಸೇರಿಸಿ ಅವರು ನನಗೋಸ್ಕರ ತುಂಬ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ thank you.
Madam ಮಾತಾಡಿ.
ಹೇಳ್ಬಿಟ್ಟಿದ್ದಾರೆ. ಮತ್ತೊಮ್ಮೆ ಅವ್ರು ಹೇಳ್ದಾಗೆ ಆ, ನಮ್ಮ ಮಾಧ್ಯಮ ಮಿತ್ರರಿಗೆ ನಾನು ಧನ್ಯವಾದಗಳು ಹೇಳ ಹೇಳಕ್ ಇಷ್ಟಪಡ್ತೀನಿ. ಆ, ನಮ್ಮ ಸಿನಿಮಾಗೆ ನೀವು ಕೊಟ್ಟಿರುವಂಥ ಪ್ರೋತ್ಸಾಹಕ್ಕೋಸ್ಕರ ನಾವು ಎಂದೆಂದಿಗೂ ಚಿರಋಣಿ. ಹಾಗೆ ನಮ್ಮ ಸಿನಿಮಾನ ಬಂದು ನೋಡ ನೋಡ್ದ ಎಲ್ಲ ಆಕ್ಟರ್ಸ್ ಇರ್ಬೋದು, ಆಕ್ಟ್ರೆಸಸ್, ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ಗೆ ನಾವು thank you ಹೇಳಕ್ ಇಷ್ಟಪಡ್ತೀವಿ. ಆ, ಏನಿಲ್ಲ, ಈ ಸಿನಿಮಾ ಒಳ್ಳೆ ಸಿನಿಮಾ ಅಂತ ಈಗ ಎಲ್ರಿಗೂ ಒಂದು ಅನಿಸಿಕೆ ಇದೆ. ಅದು ಅಂದ್ರೆ ಇನ್ನೂ ಜ ಜನರಿಗೆ ತಲುಪಬೇಕು ಅಂತ ನನ್ನ ಆಸೆ. ಸೊ ನಿಮ್ಮಿಂದ ತಲುಪುತ್ತೆ ಅಂತ ಅನ್ಕೊಂಡಿದ್ದೀನಿ. ಮತ್ತೊಮ್ಮೆ ನಮ್ಮ ಪ್ರೊಡ್ಯೂಸರ್ಸ್ಗೆ ನಾನು thank you ಹೇಳಕ್ ಇಷ್ಟಪಡ್ತೀನಿ, ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you ಎಲ್ರಿಗೂ, ಧನ್ಯವಾದ.
ಹಾಗೆ ಈ ಸೆಲೆಬ್ರಿಟಿ ಶೋಗೆ ಬಂದಂಥ ನಟರಿರ್ಬೋದು, ನಟಿಯರಿರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಎಲ್ರಿಗೂ thanks thanks ಹೇಳ್ತೀನಿ. ಹಾಗೆ ಮಾಧ್ಯಮ ಮಿತ್ರರಿಗೂ thanks ಹೇಳ್ತೀನಿ. ಇದೇ ಥರ ನೀವು ತುಂಬ ಸಪೋರ್ಟ್ ಮಾಡಿ. ಖಂಡಿತ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾನು ಒಬ್ಬ ಇರಬೇಕು ಅಂತ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀನಿ. ನೀವೆಲ್ಲ ಸಹಕಾರ, ನಿಮ್ಮೆಲ್ಲ ಆಶೀರ್ವಾದ ಇದ್ದರೆ ಖಂಡಿತ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರೋ ಮೂವಿ ಮಾಡಬೇಕು. ನಿಮ್ಮ ಸಪೋರ್ಟ್ ಇರಲಿ. ಹೀಗೇ.